ಈಗಿನ ಬೆಳವಣಿಗೆ ಭಾರತೀಯ ಪರಂಪರೆಯಲ್ಲಿ ಭವಿಷ್ಯಕ್ಕೆ ಬಹಳಷ್ಟು ಜನ ಒತ್ತು ಕೊಡ್ತಾರೆ ಎತ್ತು ಕೊಡ್ತಾರೆ ನಂಬುತ್ತಾರೆ ಅದು ಈ ದೇಶದ ಸಂಸ್ಕೃತಿಯಲ್ಲಿ ಒಂದು ಭಾಗ ವಿಶೇಷವಾಗಿ ಸಂಕ್ರಾಂತಿಯಲ್ಲಿ ಒಂದು ಜ್ಯೋತಿಷ್ ಭವಿಷ್ಯ ಬರ್ತದೆ ಇನ್ನೊಂದು ಯುಗಾದಿ ನಂತರ ಬರ್ತದೆ ಯುಗಾದಿ ನಂತರ ಬರುವಂಥ ಭವಿಷ್ಯ ಮಳೆ ಬೆಳೆ ದೇಶದ ಆಗುವಗಳು ಚಿಂತನೆಗಳು ಆಮೇಲೆ ಜನಜೀವನ ಆರೋಗ್ಯ ನಾಡಿಂದು ಬರುತ್ತೆ ಸಂಕ್ರಾಂತಿಯಲ್ಲಿ ಬರುವಂಥದ್ದು ಯಾವುದು ಅಂದರೆ ಹಿಂದೆ ಹಡಗಿನ ವ್ಯಾಪಾರ ಮಾಡ್ತಿರ್ತದ ನೋಡು ವ್ಯಾಪಾರಸ್ಥರುಗಳಿಗೆ ರಾಜರುಗಳಿಗೆ ದೊರಿಗಳಿಗೆ ಪಾಳೆಗಾರರಿಗೆ ಪಟ್ಟು ಪಲ್ಯ ಆಡ್ತಿದ್ರಲ್ಲ ಅವರಿಗೆ ಈ ಸಂಕ್ರಾಂತಿ ಪರದಲ್ಲಿ ಬರ್ತದೆ ಅದೃಷ್ಟಿಯಿಂದ ಈ ರಾಜಕೀಯವನ್ನು ಸಂಕ್ರಾಂತಿ ಮೇಲೆ ನಿರ್ಧಾರ ಆಗುತ್ತಿದೆ ಸಂಗಮೇಶ ನರಿವನೇ ಆದರೆ ಒಳಹಡ್ಡ ಬಂದಿದೆ ಶಿವನ ಮುಡಿಯ ಎರಡು ದುಂಡು ಮಲ್ಲಿಗೆಗಳು ಶಿವನ ಬಲಪಾದ ಸೇರ್ಯಾವು ಮುಂದೆ ಸುಖಾಂತಿವಾಗುತ್ತೆ ಸಂಕ್ರಾಂತಿ ಕಲಿಬೇಕು ಬಜೆಟ್ ಕಲಿಬೇಕಾಗುತ್ತೆ

ಅಲ್ಲಿ ಒಬ್ಬ ಸನ್ಯಾಸಿ ಕೂತಿದ್ದ ಅದು ಓಡೋತು ಆ ಬೇಡ ಬಂದು ಕೇಳಿದೆ ಏನು ಸ್ವಾಮಿ ಇಲ್ಲಿ ಜಿಂಕೆ ಓತಲ್ಲಿ ನೋಡಿರ ಅಂತ ಅದಕ್ಕೆ ಸ್ವಾಮಿ ಹೇಳ್ದ ಹೇಳಿ ಕೇಳಿ ಸನ್ಯಾಸಿ ಓತು ಅಂದರೆ ಸಾಯಿಸಿಬಿಡ್ತಾನೆ ಹೋಗಲಿಲ್ಲ ಅಂದರೆ ಅದನ್ನು ಸನ್ಯಾಸಕ್ಕೆ ಅಪ್ಪನ ಬರುತ್ತೆ ಸುಳ್ಳು ಹೇಳ್ದಂಗೆ ಆಗ್ತದೆ ಅದಕ್ಕೆ ಅವನು ಹೇಳ್ದೆ ಯಾವುದು ನೋಡ್ತು ಅದು ಮಾತಾಡಲ್ಲ ಯಾವುದು ಮಾತಾಡ್ತು ಅದು ನೋಡಲಿಲ್ಲ ನಾನೇ ಮಾಡನಪ್ಪ ಕಂಡು ನೋಡ್ತು ಅದು ಮಾತಾಡಲ್ಲ ಮ್ಯಾಲಿಗೆ ನೋಡ್ಲೆಲ್ಲ ಮಾತಾಡುತ್ತೆ ಅಷ್ಟೇ ಇದ್ರ ಅರ್ಥ ಹೆಚ್ಚಾಗ ಇನ್ನೂ ಹೆಚ್ಚಾಗತ್ತೆ ಮಳೆ ಬಿಡುದು ಆಮೇಲೆ ವಸತಿ ಹೇಳಿದ ಬೆಂಕಿ ಆಗುತ್ತೆ ಅಂತ ಇದು ಇಪ್ಪತ್ತಾರು ಇನ್ನು ಸಿಕ್ಕಪಟ ಇದೆ ಇಪ್ಪತ್ತಾರನೇ ಇಸ್ಯೂಗೆ ಇದು ಹೇಳ್ತಿತ್ತು ಇನ್ನು ಇದೆ ಹವಾಮಾನ ಮಳೆ ಇದೆ ಇನ್ನೇ ಇದೆ ದೇಶ ರಾಜಕೀಯ ಬಗ್ಗೆ ಅದು ಹೇಳಿದ್ರೆ ಸಂಕ್ರಾಂತಿ ಹೇಳ್ತೀನಿ ಏನೋ